ಹಾಯ್ ಹಲೋ ನಮಸ್ಕಾರ, Nimma Halli Madhu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಒಬ್ಬ ಅದ್ಭುತವಾದ ವ್ಯಕ್ತಿನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಇವತ್ತು. ಯಾರಂದ್ರೆ ಅವರು ನಮ್ಮ ಚೌಕಳ್ಳಿ ಸಾಕೋರ್ ಆನಂದ್ ಅವ್ರ ಮಗ. ಅವ್ರದ್ದು ಕೆಲಸ ಏನು, ಅವ್ರು ಏನು ಮಾಡ್ತಾ ಇದಾರೆ, ಮತ್ತೆ ಈ ಭತ್ತನ ಹೆಂಗ್ ಬೆಳೀತಾ ಇದಾರೆ, ಯಾವ ಕೆಲಸ ಮಾಡ್ಕೊಂಡು ಅವ್ರ ಟೈಮ್ನ ಇದಕ್ಕೆ ಕೊಟ್ಟು ಯಾವ ರೀತಿ ಅವರು ಬ್ಯಾಲೆನ್ಸ್ ಮಾಡಿ ಫರ್ಟಿಲೈಸರ್ಸ್ಗಳು ಹಾಕೊಳ್ದಾನೆ, chemical ರಾಸಾಯನಿಕ ಬಳಸ್ತಾನೆ, ಔಷಧಿ ಹೊಡಿದಾನೆ, ಚಲಿಕೆ ಭತ್ತನ ಹೆಂಗ್ ಬೆಳೀತಾರೆ ಅನ್ನೋದನ್ನ ಈ ಮಾಹಿತಿಲಿ ಅವ್ರ ಅವ್ರ ಬಾಯಿಲೆ ಕೇಳಿಸ್ತೀನಿ. ಅವರು ಎಕ್ಸ್ಪ್ಲೈನ್ ಮಾಡೋದ ನೀವು ಕಂಪ್ಲೀಟ್ ಆಗಿ ರೈತರುಗಳು, ಇವತ್ತಿನ ರೈತರುಗಳು, ಯುವ ರೈತರುಗಳು ನೆಕ್ಸ್ಟ್ ಬರೋರ್ಗೆ ತುಂಬಾ ಅನುಕೂಲ ಆಯ್ತದೆ. ಮತ್ತೆ ಯಾರ್ಯಾರು ಬ್ಯಾಂಗ್ಳೂರ್ ಸಿಟಿಗಳಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ ಅವ್ರಿಗೂ ಇದು ಅನುಕೂಲ ಆಯ್ತದೆ. ಯಾವ ರೀತಿ ಅವರು ದಿನನಿತ್ಯ ಅವ್ರು ಕೆಲಸ ಮಾಡ್ಕೊಂಡು ಯಾವ ರೀತಿ ಭತ್ತ ಅವರು ಟೈಮ್ ಕೊಟ್ಟು ಇದನ್ನ ಬೆಳೀತಾ ಇದಾರೆ, ಮತ್ತೆ ಇದರಿಂದ ಆಗೋ ಉಪಯುಕ್ತಗಳೇನು, ಇದರ ಸಂಪೂರ್ಣ ಮಾಹಿತಿನ ನಮ್ಮ ಆನಂದ್ ಅವ್ರು ಕೊಡ್ತಾರೆ. ಇವಾಗ ನೀವು ಅವ್ರ ಬಾಯಿಲೆ ಕೇಳಿ. ನಾನು ಚಡ್ಡಿಲಿ ಬಂದ್ಬಿಟ್ಟಿದ್ದೀನಿ ಅಂತ ಯಾರು ಬೇಜಾರು ಮಾಡ್ಕೊಬೇಡಿ, ನಾನು ಇಲ್ಲಿ ಕೆಲಸ ಮಾಡಕ್ ಬಂದಿದ್ದೀನಿ. ಸೊ ಹಂಗೇನೆ ಇವ್ರನ್ನ ನಮ್ದು ಚಾನಲ್ ಇತ್ತಲ್ಲ, ಇವ್ರನ್ನ ಇಂಟ್ರ್ ತಗೊಳ್ಳೋಣ ಅಂದ್ಬಿಟ್ಟು ನಾನು ಇದೇ ಬಟ್ಟೆಯಲ್ಲಿ ಇವಾಗ ಕೆಲಸ ಮಾಡೋದನ್ನ ಅದು ವಿಡಿಯೋ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನಾನು ಏನು ಕೆಲಸ ಮಾಡಕ್ ಬಂದಿದ್ದೀನಿ. ಮತ್ತೆ ಈ ಅದ್ರ ಜೊತೆಗೆ ಇಂಥ ವ್ಯಕ್ತಿಗಳನ್ನ ನಮ್ಮ ಪ್ರಪಂಚಕ್ಕೆ ಮತ್ತೆ ನಮ್ಮ ಕರ್ನಾಟಕಕ್ಕೆ ರೈತರುಗಳಿಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅನ್ನೋ ಒಂದು ನನಗೆ ಮನಸ್ಸಿತ್ತು. ಅದಕ್ಕೋಸ್ಕರ ಅವ್ರ ಜೊತೆ ಕೆಲಸನೂ ಮಾಡ್ತಾ ಅವ್ರದ್ದು ಏನು ಕೆಲಸ ಮಾಡ್ತಾ ಇದಾರೆ ಅನ್ನೋದನ್ನ ಅವ್ರ ಬಾಯಿಲೆ ಕೇಳೋಣ. ಬನ್ನಿ, ಇವಾಗ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸರ್ ನಮಸ್ಕಾರ,
ಮಧುರೇ ನಮಸ್ಕಾರ.
ಬನ್ನಿ ಸರ್ ಈ ಕಡೆ ಹೇಳಿ ಸರ್.
ಮಧುರೇ ನಮಸ್ಕಾರ.
ಹ್ಞೂ
ಮಧು ಈಗಾಗಲೇ ಹೇಳ್ದಂಗೆ ನನ್ನ ಹೆಸರು ಆನಂದ್ ಅಂತ.
ಹ್ಞೂ
ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಮೈಸೂರಲ್ಲಿ ಮನೆ ಇದೆ, ಕೆ ಆರ್ ನಗರದಲ್ಲಿ ನಮ್ಮ ಜಮೀನಿದೆ. ಸೊ ಇದೊಂದು ನಮ್ಮದೊಂದು ಎರಡೂವರೆ ಎಕರೆ ಇದೆ.
ಹ್ಞೂ
ಈಗ ಒಂದು ಮೂರು ವರ್ಷದಲ್ಲಿ ನಮ್ಮ ತಂದೆಯವರು ಜಮೀನನ್ನ ಕೊಟ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ರು, ಯಾರೂ ಮಾಡೋರಿಲ್ಲ ಅಂತ.
ಹ್ಞೂ
ಸೊ ನನಗೇನು ಅನ್ನಿಸ್ತು ಅಂದರೆ, ಹಿಂಗೆ ಜಮೀನು ಕೊಡ್ತಾ ಹೋದರೆ ನಾಳೆ ದಿನ ಏನು ಮಾಡೋದು ಅಂತ ಅನ್ನಿಸ್ತು.
ಹ್ಞೂ
ಸೊ ಅದಕ್ಕೇ ಚಾಲೆಂಜಾಗಿ ತೊಗೊಂಡು ಸೊ ನಾನೇ ಒಂದು ವರ್ಷ ಗುತ್ತಿಗೆ ಕೊಟ್ಬಿಟ್ಟು ನೋಡಿದೆ.
ಹ್ಞೂ
ತುಂಬ ರಾಸಾಯನಿಕ ಯೂಸ್ ಮಾಡ್ತಾಯಿದ್ರು. ಸೊ ಅವಾಗ ನನಗೆ ಅನ್ನಿಸ್ತು, ಇಲ್ಲ ಈ ಭೂಮಿನ ಹಿಂಗೆ ಬಿಟ್ಟರೆ ನಾಳೆ ದಿನ ಇದು ನಮ್ಮ ವಂಶದವ್ರಿಗೆ ಸೇರಲ್ಲ, ಮಕ್ಳಿಗಾಗಲಿ ಮೊಮ್ಮಕ್ಳಿಗಾಗಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನೇ ಈಗ ಜಮೀನನ್ನ ಮಾಡಿಸ್ತಾ ಇದ್ದೀನಿ. ಸೊ ಎರಡು ವರ್ಷದಿಂದ ರಾಸಾಯನಿಕ ಮುಕ್ತವಾಗಿ ಮಾಡಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಈ ವರ್ಷ ಏನು ಮಾಡಿದ್ದೀನಿ ಅಂದರೆ, ಎರಡೂವರೆ ಎಕರೆಯಲ್ಲಿ ಒಂದು ಎಕರೆಯಲ್ಲಿ ಅಗೆ ಉಯ್ದು ಪೈರು ನಾಟಿ ಮಾಡಿಸಿದ್ದೆ.
ಹ್ಞೂ
ಇನ್ನೊಂದು ಮೂವತ್ತು ಕುಂಟೆಯಲ್ಲಿ ಹುರುಳಿ ಚೆಲ್ಲಿದ್ದೀನಿ.
ಹ್ಞೂ ಹ್ಞೂ
ಯಾಕೆ ಅಂದರೆ ಸ್ವಲ್ಪ ಭೂಮಿಗೆ ಸಮಯ ಕೊಡಬೇಕು, ಅದು ರಿಕವರ್ ಆಗಬೇಕು ಅಂದರೆ.
ಹ್ಞೂ ಹ್ಞೂ ಹ್ಞೂ
ಬರೀ ಭೂಮಿ ನಾವು ಬರೀ ತೊಗೊಳೋದಿಕ್ಕಲ್ಲ, ಸ್ವಲ್ಪ ಭೂಮಿಗೂ ಸತ್ವ ಬರಬೇಕು ಅಂದ್ಬಿಟ್ಟು ಮೂವತ್ತು ಕುಂಟೆ ಬರೀ ಹುರುಳಿ ಹಾಕ್ಕೊಂಡಿದ್ದೀನಿ ಸರಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದಾಗ್ತಿದ್ದಂಗೆ ಇಲ್ಲಿ ಇನ್ನೊಂದು ಮೂವತ್ತು ಕುಂಟೆ ಇತ್ತು. ಮೂವತ್ತು ಕುಂಟೆಗೆ ಚಲಿಕೆ ಭತ್ತ ಮಾಡಿದ್ದೀನಿ ಸ್ನೇಹಿತರೆ.
ಹ್ಞೂ ಹ್ಞೂ ಹ್ಞೂ
ಈ ಚಲಿಕೆ ಭತ್ತನ ಯಾಕೆ ಮಾಡಿದೆ ಅಂದರೆ, ನಾನೊಂದು ಪ್ರಯೋಗನೇ ಮಾಡಿದರೆ ಎಲ್ಲರೂ ಮಾಡಿಲ್ಲ ಅಂತ ಅಲ್ಲ. ಏನು ಪ್ರಯೋಗ ಅಂತ ಅಂದರೆ, ಏನು ಉಪಯೋಗ ನಾನು ನೋಡ್ತಾ ಇದ್ದೀನಿ ಅಂದರೆ, ನಾನು ಮೂವತ್ತು ಕುಂಟೆಗೆ ನಾಲ್ಕು ಕೆ ಜಿ ಮೂರು ಕೆ ಜಿಯಷ್ಟು ಭತ್ತ ತಗೊಂಡೆ, ಅಷ್ಟೇ ಮಾಡಿರೋದು ನಾವು.
ಹ್ಞೂ ಹ್ಞೂ
ಮೂರು ಕೆ ಜಿ ಭತ್ತನ ಇಪ್ಪತ್ನಾಲ್ಕು ಗಂಟೆ ಉನಿ ಹಾಕಿದೆ. ಹೆಚ್ ಎಮ್ ಟಿ ನಾಟಿ ಭತ್ತ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ನಮ್ಮ ನೈಸರ್ಗಿಕ ಕೃಷಿಲಿ ನಾವು ಯಾವತ್ತೂ ಹೈಬ್ರಿಡ್ ಭತ್ತ ಮತ್ತು ಇದ್ಯಾವುದೋ ಸಿಂಗಲ್ ಪೈರು ಅವೆಲ್ಲ ಬರ್ತವೆ, ನಾವು ಅದು ಯಾವುದು ಯೂಸ್ ಮಾಡಲ್ಲ. ನಾವು ಯೂಸ್ ಮಾಡೋದು ಏನಿದ್ರು ನಾಟಿ ಭತ್ತ.
ಹ್ಞೂ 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 ಹ್ಞೂ
ಹೆಚ್ ಎಮ್ ಟಿ ನಾಟಿ ಭತ್ತನ ತಗೊಂಡು ಮೂರು ಕೆ ಜಿನ ಇಪ್ಪತ್ನಾಲ್ಕು ಗಂಟೆ ನೀರು, ಇವತ್ತು ಬೆಳಗ್ಗೆ ಆರು ಗಂಟೆಗೆ ಉನಿ ಹಾಕಿದ್ರೆ ನಾಳೆ ಬೆಳಗ್ಗೆ ಆರು ಗಂಟೆ ತನಕ, ಆ ಇಪ್ಪತ್ನಾಲ್ಕು ಗಂಟೆ ಆಗ್ತಿದ್ದಂಗೆ ಭತ್ತನ ಸೋರಾಕಬೇಕು.
ಹ್ಞೂ ಹ್ಞೂ
ಸೋರಾಕ್ಬಿಟ್ಟು ಗನ್ನಿ ಬ್ಯಾಗ್ ಬರ್ತದಲ್ಲ, ಈ ಸುತ್ತಲಿ ದಾರದಲ್ಲಿ ಬ್ಯಾಗ್ ಬರ್ತದಲ್ಲ, ಆ ಬ್ಯಾಗ್ ಒಳಗಡೆ ಕಟ್ಟಿ ದಮ್ ಕಟ್ಟಿ ಇಪ್ಪತ್ನಾಲ್ಕು ಗಂಟೆ ಇಡಬೇಕು.
ಹ್ಞೂ
ಇಪ್ಪತ್ನಾಲ್ಕು ಗಂಟೆ ಕರೆಕ್ಟಾಗಿ ಇಪ್ಪತ್ನಾಲ್ಕು ಗಂಟೆ ಇಟ್ಟು ಈ ಮೊಳಕೆ ಬರುತ್ತೆ, ಸಣ್ಣ ಮೊಳಕೆ ಬರುತ್ತೆ, ತುಂಬ ಮೊಳಕೆ ಬರಬಾರ್ದು. ಭತ್ತ ಜ್ಞಾಪಕ ಇಟ್ಕೊಳ್ಳಿ, ನೀವು ಭತ್ತನ ಎರ್ಸಿದಾಗ ಮೊಳಕೆ ಭೂಮಿ ನೋಡಬೇಕು.
ಹ್ಞೂ
ನೀವು ಜಾಸ್ತಿ ಮೊಳಕೆ ಬಂದಿದ್ರೆ ನಿಮಗೆ ಅದು ಉಪಯೋಗಕ್ಕೆ ಬರಲ್ಲ.
ಹ್ಞೂ
ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಕೂನ್ ಮೊಳಕೆ ಅಂತ ಹೇಳ್ತಾರೆ. ಕೂನ್ ಮೊಳಕೆ ಬರ್ತಿದ್ದಂಗೆ ಭತ್ತನ ಮಾಮೂಲಿ ನಾಟಿಗೆ ಹೆಂಗೆ ಹದ ಮಾಡ್ಕೋತೀರಾ ಗದ್ದೆನ, ಆ ಥರ ಹದ ಮಾಡ್ಕೋಬೇಕು. ಆದಷ್ಟು ನೀರನ್ನ ಇಂಗಿಸ್ಕೊಳ್ಳೇಬೇಕು, ನೀರು ಜಾಸ್ತಿನೂ ಇರಬಾರ್ದು.
ಹ್ಞೂ
ಸೊ ಆಮೇಲೆ ಏನು ಮಾಡಬೇಕು, ಎರ್ಸ್ತಾ ಹೋಗಬೇಕು. ಸೊ ಎರ್ಸ್ತಾ ಹೋದಾಗ ಏನಾಗುತ್ತೆ, ತುಂಬ ತೆಳುವಾಗಿ ಎರ್ಚ್ಬೇಕು, ತುಂಬ ತುಂಬ ತೆಳುವಾಗಿ ಎರ್ಚ್ಬೇಕು.
ಹ್ಞೂ
ಯಾಕೆಂದರೆ ಭತ್ತದ ಮೇಲೆ ಭತ್ತ ಕೂತ್ರೆ ಬರೋದಿಲ್ಲ ಸ್ನೇಹಿತರೆ. ಯಾಕೆಂದರೆ ಇದು ನಾನು ತಿಳ್ಕೊಂಡಿರೋ ಮಾತು. ಇದಾಗ್ತಿದ್ದಂಗೆ ಈಗ ನಾನು ಚಲಿಕೆ ಮಾಡಿರೋದ್ರಿಂದ ಏನು ಉಪಯೋಗ ಆಗ್ತಾಯಿದೆ ಅಂದರೆ, ನೋಡಿ, ಒಂದು ಎಕರೆಗೆ ಇವತ್ತು ಐದು ಸಾವಿರ ರೂಪಾಯಿ ಕೂಲಿ, ಯಾವುದಕ್ಕೆ, ನಾಟಿಯವರಿಗೆ. ಆಮೇಲೆ ಮಣೆ ಓಡಿಸೋದಕ್ಕೆ ದುಡ್ಡು ಮತ್ತೆ, ಆಯಿತಾ.
ಹ್ಞೂ
ಆಮೇಲೆ ಇದೆಲ್ಲ ಅಲ್ದೇ ಒಂದು ಹದಿನೈದು ಜನ ಬರ್ತಾರೆ, ಅವ್ರು ಹದಿನೈದು ಜನದ್ದು ನೋಡ್ಕೋಬೇಕು ನಾವು ಪ್ರತಿಯೊಂದೂ.
ಹ್ಞೂ ಹೌದು, ಸತ್ಯ ಸತ್ಯ.
ನಾನು ಏನು ಅಂತ ಹೇಳೋಕೆ ಹೋಗಲ್ಲ, ಒಂದು ಹದಿನೈದು ಜನದ್ದು ಪ್ರತಿಯೊಂದು ನೋಡ್ಕೋಬೇಕು. ಎಲ್ಲ ಸೇರಿ ಇಲ್ಲ ಅಂದ್ರೂ ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ರೂಪಾಯಿ ಮಿನಿಮಮ್ಮು ನಾಟಿ ದಿನ ಖರ್ಚು ಬರ್ತಾಯಿತ್ತು, ಬರೀ ಒಂದು ಎಕರೆಗೆ ನಾನು ಹೇಳ್ತಾ ಇರೋದು.
ಎಷ್ಟು ಎಕರೆಗೆ ಸರ್? ಓಹೋ ಹೋ.
ಈಗ ಏನಾಗಿದೆ ಅಂದರೆ, ಇವತ್ತು ಮೂರು ಕೆ ಜಿ ಭತ್ತನ ನಾನು ಒಬ್ಬರು ಲೇಬರ್ ಇಟ್ಕೊಂಡು ಐನೂರು ರೂಪಾಯಿ ಕೊಟ್ಟು ಚಲಿಸಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಆಮೇಲೆ ತಲೆನೋವಿಲ್ಲ ನಿಮಗೆ. ಹತ್ತು ಹನ್ನೆರಡು ಜನ ಇದ್ದರೆ ಸಾಕಷ್ಟು ಹಿಂಸೆ ಕೊಡ್ತಾ ಇರ್ತಾರೆ, ಅದಿಲ್ಲ ಇದಿಲ್ಲ ಅಂತ.
ಹ್ಞೂ.
ಒಬ್ಬ ಲೇಬರ್ ಇಟ್ಕೊಂಡು ಮೂವತ್ತು ಕುಂಟೆಗೆ ನಾನು ಚಲಿಕೆ ಭತ್ತ ಮಾಡಿಸಿದ್ದೀನಿ. ಇದು ಪ್ರಾಯೋಗಿಕವಾಗಿ ಮಾಡಿಸಿದ್ದೀನಿ. ನೋಡೋಣ ಮುಂದೆ ಹೆಂಗೆ ಬರುತ್ತೆ ಅಂತ. ಖಂಡಿತ ಇದ್ರ ಬಗ್ಗೆ ಮಧುರ್ ಯೂಟ್ಯೂಬಲ್ಲಿ ನಾನು ಅಪ್ಡೇಟ್ ಕೊಡ್ತಾ ಹೋಗ್ತಾ ಇರ್ತೀನಿ.
ಸರ್, ತುಂಬ ಅದ್ಭುತವಾದ ವಿಷಯ ಹೇಳಿದ್ರಿ ಇಷ್ಟೊತ್ತು. ಇವತ್ತಿನ ಸಿಚುವೇಶನಲ್ಲಿ ಲೇಬರ್ಗಳು ಭತ್ತ ಭತ್ತದ ಗದ್ದೆಗಳ್ನೇ ಅತ್ಯಂತ ಫಲವತ್ತಾದ ಭೂಮಿಗಳನ್ನೇ ತೋಟವಾಗಿ ಕನ್ವರ್ಟ್ ಆಗ್ತಾ ಇದೆ.
ಹೌದು ಹೌದು, ತೋಟ ಮಾಡ್ತಾ ಇದ್ದಾರೆ.
ಅಡಿಕೆ ತೋಟ ಹಿಂಗೆ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಇಲ್ಲೆಲ್ಲ ಭತ್ತ ಬೆಳೆಯಂಥ ಜಾಗಗಳು.
ಹೌದು ಹೌದು, ನಮ್ಮಲ್ಲೇ ತೋಟ ನಮ್ಮಲ್ಲೇ ತೋಟ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಮಧುವ್ರೆ.
ಹ್ಞೂ ಸರ್, ನಿಮಗೆ ಈ ರೀತಿ ಕೃಷಿ ಮಾಡಬೇಕು ಅಂತ ಏನಕ್ಕೆ ಅನ್ನಿಸ್ತು?
ಮುಂದೆ ಒಂದಿನ ಹಾಂ ಹಾಂ ಮಧುರೆ, ನಾನು ಈಗಾಗಲೇ ಹೇಳ್ದಂಗೆ ನಮ್ಮ ತಂದೆ ಈಗ ನಾನು ಕೃಷಿ ಮಾಡಲಿಲ್ಲ ಅಂದರೆ ಖಂಡಿತ ಬೇರೆಯವ್ರಿಗೆ ಕೊಟ್ಬಿಡೋರು.
ಹ್ಞೂ
ನಾಳೆ ದಿನ ಇದು ಜಮೀನು ಅನ್ನೋದು ನನ್ನ ವಂಶದಲ್ಲಿ ಉಳ್ಕೋತಾ ಇರಲಿಲ್ಲ.
ಹ್ಞೂ ಹೌದು.
ಮೊದಲನೇ ಕಾರಣ.
ಹ್ಞೂ
ಎರಡನೇ ಕಾರಣ, ನನಗೆ ಯಾಕೆ ಕೃಷಿ ಮಾಡಬೇಕು ಅನ್ನಿಸ್ತು ಅಂದರೆ, ನಾನು ಇಲ್ಲಿ ಬಂದು ನಿಂತು ನೋಡಿದಾಗ ಸಾಕಷ್ಟು ರಾಸಾಯನಿಕ ಎರಚ್ತಾ ಇದ್ರು ಭೂಮಿಗೆ, ಆಯಿತಾ.
ಓಹೋ ಹೋ.
ಇವತ್ತು ನೀವು ನಮಗೆ ಗೊತ್ತಿರೋ ಹಾಗೆ ಪ್ರತಿ ಹತ್ತು ಜನ ಸತ್ತರೆ ಅದರಲ್ಲಿ ಒಬ್ಬರು ಇಬ್ಬರು ಕ್ಯಾನ್ಸರಿಂದನೇ ಸಾಯ್ತಾ ಇದ್ದಾರೆ.
ಹ್ಞೂ
ಹತ್ತು ಜನದಲ್ಲಿ ಐದು ಜನ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ.
ಓ, ಬ್ಯೂಟಿ ಸರ್. ಹಾಂ.
ಆಮೇಲೆ ಮಕ್ಳುಗಳು ಈಗ ಚಿಕ್ಕ ಹೆಣ್ಮಕ್ಳುಗಳು ಐದು ವರ್ಷ ಆರು ವರ್ಷಕ್ಕೆ ಮೆಚೂರ್ ಆಗ್ತಾ ಇದ್ದಾರೆ.
ಹ್ಞೂ
ಸೊ ಈ ಎಲ್ಲ ಚಾಲೆಂಜಸ್ಗಳು ಯಾವುದರಿಂದ ಬರ್ತಾ ಇದೆ ಅಂದರೆ ನಾವು ತಗೊಳ್ಳೋ ಆಹಾರದಿಂದ ಬರ್ತಾ ಇದೆ.
ಹ್ಞೂ
ಸೊ ನೀವು ತಿಳ್ಕೊಬೋದು ಮಧುವರೇ, ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ಬೆಳಗ್ಗೆಯಿಂದ ಸಂಜೆ ಒಳಗಡೆಗೆ ನಾವು ಊಟ ಮಾಡೋದ್ರಲ್ಲಿ ಅರವತ್ತರಿಂದ ಎಪ್ಪತ್ತು ಭಾಗ ನಾವು ತಿನ್ನೋದು ಅನ್ನನೇ, ಆಯಿತಾ?
ಹೌದು.
ಈ ಅನ್ನಕ್ಕೆ ನಾವು ಔಷಧಿ ಎರಚ್ತಾ ಹೋದರೆ ಎಪ್ಪತ್ತು ಭಾಗ ನಾವು ಅನ್ನ ತಿಂತಾನೆ ಔಷಧಿನೇ ತಿಂತಾ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅಟ್ಲೀಸ್ಟ್ ನಾನು ಹೇಳೋದು ಈ ಭತ್ತಕ್ಕಾದರೂ ಔಷಧಿ ಹಾಕ್ತಾ ಹೋದರೆ ಎಪ್ಪತ್ತು ಭಾಗದಷ್ಟು ನಿಮಗೆ ಆರೋಗ್ಯ ಉಳಿಯುತ್ತೆ ಅನ್ನೋದು ನನ್ನ ಇದು ಮಧುವರೇ.